ಗೊಬ್ಬರದ ಲಾರಿ ಕೋಳಾಲ ಸರ್ಕಲ್ನಲ್ಲಿ ಬೇಕರಿಗೆ ಡಿಕ್ಕಿ, ಸ್ಥಳದಲ್ಲೇ ಇಬ್ಬರು ಸಾವು. ಕೊರಟಗೆರೆ ತಾಲೂಕಿನ ಕೋಳಾಲ ಹೃದಯ ಭಾಗದ ಸರ್ಕಲ್ನಲ್ಲಿ ಗೊಬ್ಬರ ತುಂಬಿದ ಲಾರಿ ಬಸವೇಶ್ವರ ಬೇಕರಿಗೆ ನುಗ್ಗಿದ ಪರಿಣಾಮ ರಸ್ತೆ ಬದಿಯಲ್ಲಿ ವ್ಯಾಪಾರ ಮತ್ತು ಬದಿಯಲ್ಲಿ ನಿಂತಿದ್ದ ಜನರ ಮೇಲೆ ಏಕಾಏಕಿ ಗೊಬ್ಬರ ತುಂಬಿದ ಲಾರಿಯೊಂದು ಗುದ್ದಿದ್ದು ಘೋರ ದುರಂತ ಸಂಭವಿಸಿದೆ. ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯೆ ಸಿದ್ದಗಂಗಮ್ಮ ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದು, ಅವರ ಜೊತೆ ಇನ್ನೂ ಗಂಭೀರ ಗಾಯಗಳಾಗಿವೆ. ಕೋಳಾಲ ಪೊಲೀಸ್ ಠಾಣೆ ಕಡೆಯಿಂದ ಗೊಬ್ಬರ ತುಂಬಿದ ಲಾರಿ ಬಂದಿದ್ದು ನೇರವಾಗಿ ಬೇಕರಿಗೆ ನುಗ್ಗಿದ್ದು, ಬೇಕರಿ ಪಕ್ಕದಲ್ಲಿ ವ್ಯಾಪಾರ ಮಾಡಲು ಸಿದ್ದಗಂಗಮ್ಮ, ಕಾಂತರಾಜು, ಮೋಹನ್ ಕುಮಾರ್ ಲಾರಿ ಗುದ್ದಿದ ಪರಿಣಾಮ ಗಂಭೀರ ಗಾಯಗಳಾಗಿವೆ. ತಕ್ಷಣ ಸ್ಥಳೀಯ ಜನರು 108 ಆಂಬ್ಯುಲೆನ್ಸ್ಗೆ ಫೋನ್ ಮಾಡಿದರೂ ಸಹ 1 ಗಂಟೆಯಾದರೂ ಬರದ ಕಾರಣ ಖಾಸಗಿ ವಾಹನದಲ್ಲಿ ತುಮಕೂರು ಜಿಲ್ಲಾ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಗಾಯಾಳುಗಳನ್ನು ಸಾಗಿಸಲಾಗಿದೆ ಮತ್ತು ಬಸವೇಶ್ವರ ಬೇಕರಿ ಮಾಲೀಕ ಮಂಜುನಾಥ್ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಪುರದಹಳ್ಳಿ ಗ್ರಾಮದ ಬೈಲಪ್ಪ ಹಾಗೂ ಕಾಟೇನಹಳ್ಳಿ ಗ್ರಾಮದ ರಂಗಶಾಮಯ್ಯ, ಕೋಳಾಲ ಜಯಣ್ಣ ಸ್ಥಳದಲ್ಲೇ ಮೃತಪಟ್ಟಿದ್ದು, ಘಟನಾ ಸ್ಥಳಕ್ಕೆ ತುಮಕೂರು ವರಿಷ್ಠಾಧಿಕಾರಿ ಅಶೋಕ್ ವೆಂಕಟ್, ಮಧುಗಿರಿ ಡಿವೈಎಸ್ಪಿ ಮಂಜುನಾಥ್, ಕೊರಟಗೆರೆ ಸಿಪಿಐ ಅನಿಲ್ ಕುಮಾರ್, ಕೋಳಾಲ ಪಿಎಸ್ಐಗಳಾದ ಅಭಿಷೇಕ್, ಯೋಗೇಶ್ ಕುಮಾರ್ ಹಾಗೂ ಸಿಬ್ಬಂದಿ ವರ್ಗ ಹಾಜರಿದ್ದು, ಸ್ಥಳೀಯ ಸಾರ್ವಜನಿಕರ ಸಹಾಯದಿಂದ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಕಳಿಸಲಾಗಿದೆ. ಒಂದು ತಿಂಗಳ ಹಿಂದೆ ಕೋಳಾಲ ಸರ್ಕಲ್ನಲ್ಲಿ ಪಿಡಬ್ಲ್ಯೂಡಿ ಇಲಾಖೆಯಿಂದ ರಸ್ತೆ ಅಗಲೀಕರಣವನ್ನ ಮಾಡಲಾಗಿತ್ತು. ಸ್ಥಳೀಯ ಮುಖಂಡರು ಹಾಗೂ ನಾನು ಇಂದಿನ ದಿನಗಳಲ್ಲಿ ಅಪಘಾತಗಳು ಆಗಿವೆ, ಮುಂದಿನ ದಿನಗಳಲ್ಲಿ ಅಪಘಾತ ಆಗದಂತೆ ಎಂದು ಎಚ್ಚರಿಕೆಯನ್ನ ನೀಡಿದರೂ ಸಹ ಹಂಪ್ಸ್ ನಿರ್ಮಾಣ ಮಾಡಿಲ್ಲ. ಲೋಕೋಪಯೋಗಿ ಇಲಾಖೆ ಹೇಳಿದರೂ ಸಹ ಕಿವಿಗೊಡದೆ ಇದಕ್ಕೆ ನೇರ ಕಾರಣ ಅಧಿಕಾರಿಗಳು. ಕೋಳಾಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀನಿವಾಸ್ ಮೂರ್ತಿ.
ಇವತ್ತೇನು ಈ ಗೊಬ್ಬರ ತುಂಬಿದ ಒಂದು ಲಾರಿ ಬಂದು ಕೋಳಾಲ ಬಸ್ ಸ್ಟ್ಯಾಂಡಲ್ಲಿ ಅಂಗಡಿ ಮಳೆ ಗುದ್ದಿ ಕಾಟನಹಳ್ಳಿಯ ರಂಗಶಾಮಯ್ಯ ಮತ್ತು ಪುಟ್ಟಳ್ಳಿಯ ಮೈಲಪ್ಪ ಅನ್ನೋರು ಇಬ್ಬರು ಸ್ಪಾಟಲ್ಲಿ ಮರಣ ಹೊಂದಿದ್ದಾರೆ. ಇನ್ನಿಬ್ಬರು ಹೊಸಪೇಟೆ ಸಿದ್ಧಗಂಗಮ್ಮ ಮತ್ತು ಇನ್ನೊಬ್ಬರು ಅಂಗಡಿಯವರ ಜಯಣ್ಣವರವರು ತೀವ್ರ ಗಾಯ ಆಗಿದ್ದು ಅವ್ರನ್ನ ತುಮಕೂರಿಗೆ ತಗೊಂಡೋಗಿದ್ದಾರೆ. ಈ ಈ ಈ- ಈ ಅಪಘಾತಕ್ಕೆ ಕಾರಣ ಲಾರಿಯವನು ಹಳೆ ಲಾರಿ ಆಗಿದ್ದು ಅದು ಬ್ರೇಕ್ ಇಲ್ದಂಗೆ ಬಂದು ಬಂದು ಗುದ್ದಿದ್ದಾನೆ. ಮತ್ತು ಈ ರಸ್ತೆ ಅಗಲೀಕರಣ ಆಯಿತು ಒಂದು ತಿಂಗಳ ಮುಂಚೆ. ನಾವೆಲ್ಲ ಒಂದು ಅಂಶ ಹಾಕು ಅಂತ ಹೇಳಿದ್ರು ಸಹ PW ಇಲಾಖೆ ಇಂಜಿನಿಯರು ಮತ್ತು AW ಅವ್ರು ಯಾರು ಸಹಕಾರ ಕೊಡ್ದಂಗೆ ನಮಗೆ ಬರಲ್ಲ, ಇವೆಲ್ಲ ನಮ್ಮ DCಯಿಂದ ಪರ್ಮಿಷನ್ ತಗೋಬೇಕು ಅಂತ ಹೇಳ್ಬಿಟ್ಟು ಆರ್ಕೆ ಉತ್ತರ ಕೊಟ್ಟು ಹಂಸು ಹಾಕ್ಲಿಲ್ಲ, ಏನಿಲ್ಲ. ಇವತ್ತು ಒಂದು ಅಪಘಾತ ಆಗೈತೆ, ಇಬ್ಬರು ಸತ್ತಿದ್ದಾರೆ, ಇಬ್ಬರು ತೀವ್ರ ಪೆಟ್ಟಾಗಿ ಸಾವಿನ ಮೇಲೆ ಸಾವು ಇದರಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಇದಕ್ಕೆ ಮತ್ತೆ ಆಂಬುಲೆನ್ಸ್ ಆಕ್ಸಿಡೆಂಟ್ ಆಗಿ ಒಂದು ಗಂಟೆ ಆದ್ರೂ ಸಹ ಯಾವುದೇ ಒಂದು ರೀತಿ ಆಂಬುಲೆನ್ಸ್ ಬಂದಿಲ್ಲ. ಆಂಬುಲೆನ್ಸ್ಗಳು ಫೋನ್ ಮಾಡಿದ್ರೆ ಯಾವುದೇ ಒಂದು ಸೌಕರ್ಯ ಇಲ್ಲ. ಕಾರ್ನಲ್ಲಿ ಪೇಷಂಟ್ಗಳನ್ನ ಹಾಕೊಂಡೋಗಿ ತುಮಕೂರಿಗೆ ತಗೊಂಡೋಗಿದ್ದಾರೆ.
ಸಮಯಕ್ಕೆ ಅಲ್ಲಿ ಆಂಬುಲೆನ್ಸ್ ಬರುತ್ತೆ ಕಾರಣ.
ಹೌದು, ಒಂದು ಒಂದು ಗಂಟೆ ಆದ್ರೂ ಫೋನ್ ಮಾಡಿದ್ರೆ ಒಂದು ಒಂದು ಎಲ್ಲಿಂದಲೂ ಒಂದು ಆಂಬುಲೆನ್ಸ್ ಇಲ್ಲ, ಬಂದಿಲ್ಲ. ಸ್ವಂತ ಕಾರ್ಗಳಿಂದ ತಗೊಂಡೋಗಿ ಇವತ್ತು ಪೇಷಂಟ್ ತುಮಕೂರಿಗೆ ಕರ್ಕೊಂಡು.
ಒಟ್ಟು ಎಷ್ಟು ಜನಕ್ಕೆ ಏಟಾಗಿದೆ ಸರ್?
ಒಟ್ಟು ನಾಲ್ಕು ನಾಲ್ಕು ಜನಕ್ಕೆ ಏಟಾಗೈತೆ, ಐದು ಜನಕ್ಕೆ ಏಟಾಗೈತೆ.
ನಾಲ್ಕು ಜನ.
ಅದರಲ್ಲಿ ಇಬ್ರು ಇಲ್ಲೇ ಸ್ಪಾಟ್ ಏಟಾಗಿದ್ದಾರೆ, ಸ್ಪಾಟ್ ಹತ್ರ ಹೋಗಿದ್ದಾರೆ. ಇನ್ನು ಮೂವರು ಹಾಸ್ಪಿಟ್ಲಿಗೆ ಹೋಗಿದ್ದಾರೆ.
ಹಂಪ್ಸ್ ಇಲ್ಲದೆ ಕಾರಣ ಬೇಗ.
ಹೌದು,
ಹಂಸು ಮತ್ತೆ ರಸ್ತೆ ಇಲ್ಲಿ ಕೋಲಾರದಾಗೆ ಅಗಲೀಕರಣ ಆಗಿಲ್ಲ ಸರ್. ಎಲ್ಲ ಒತ್ತುವರಿ ತರ ಆಗಿದೆ ಇಲ್ಲಿ. ಎಲ್ಲ ಕಾಂಪೌಂಡ್ ಮುಂದೆ ಎಲ್ಲ ಬಂದಿದ್ದಾರೆ.
ಹೌದು,
ಎಲ್ಲ ಅಂಗಡಿ ಮುಗ್ಗಟ್ಟುಗಳೆಲ್ಲ ರೋಡಿಗೆ ಇಕ್ಕಂತ ಇದ್ದಾರೆ.
ಹಂಸ ಹಾಕಿ ಅಂತ ಹೇಳಿ ನಾವು ಎಷ್ಟೇ ಒತ್ತಡ ಹಾಕಿದ್ರು ಹಂಸ ಹಾಕಿಲ್ಲ.
ಪೊಲೀಸ್ ಇಲಾಖೆ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ ಇಲ್ಲಿ.